ಅಂದ್ರ ಏನಾರು ಮಾತಾಡಿ ಕೇಳಿ.
ಪಾನಿ
ಕೋಣಿ ಕ್ಯೂಟಿ ಆಫೀಸ್ ಬೇಬಿ ಕಾರ್ನ್ ಅದಾವ. ಏ ಅದೇ ತೋರ್ಸಕಿದ್ದೀನಿ, ಬಾಯ್ಲೆ.
ನೋಡಾತನ್ ಮಾಡ.
ಬಾಯ್ಲೆ ನೋಡಿ ನೀವು. ಇದು ಏನ್ ಮಾಡೋದು ಗೊತ್ತಾ? ಇನ್ನ ಬೆಳಕತ್ತಿರಿ, ಇದು ಈಗ ಕಿತ್ ಕಳ್ಸ್ಯಾರ ಅವ್ರು.
ಬೇಬಿ ಕಾರ್ನ್ ಅದ.
Welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಭಾಳ ದಿನ ಆಗಿತ್ತು ನಾವು ವ್ಲಾಗ್ ಮಾಡೇ ಇಲ್ಲ ನಾನು, ಹಂಗಾಗಿ ಸೊ ಇವತ್ತು ಶುರು ಮಾಡೀನಿ. ಹೆಂಗೆ ಹೋಗ್ತೈತಿ ಏನು ಎಂತ ಅಂತೇಳಿ ನೋಡ್ಕೊಂಡು ಬರೋಣಂತ. ಸೊ ಹಂಗೆ ಇವತ್ತಿನ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಎಂಡ್ವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸು ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಸೊ ಮರಿಬೇಡ್ರಿ, ಓಕೆನಾ? ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಇದು ರಿಂಗ್ ಲೈಟ್ಗೆ ಭಾಳ ದಿನ ಆಯ್ತು ನಾನು ಟ್ರೈಫೋರ್ಡ್ ಟ್ರೈಫೋರ್ಡ್ ಇದು ಯೂಸ ಮಾಡಲಾಗಿಲ್ಲ ನಾನು, ಭಾಳ ಅಂದ್ರೆ ಭಾಳ ದಿನ ಆಯಿತು. ಹಂಗಾಗಿ ಇವತ್ತು ಪವರ್ ಬ್ಯಾಂಕಿಗೆ ಕನೆಕ್ಟ್ ಮಾಡಿ ರಿಂಗ್ ಲೈಟ್ ಯೂಸ್ ಮಾಡತ್ತೀನಿ. ನಾ ಯಾಕಂದ್ರೆ ಇದು ಸಣ್ಣದೈತಲ್ಲ, ಇದು ಜಾಸ್ತಿ ಯೂಸ್ ಮಾಡ್ತಿರ್ತೀನಿ. ಹಾಗಾಗಿ ಅದು ಏನೋ ಆಗಬಾರ್ದಲ್ಲ, ಯೂಸ್ ಮಾಡ್ಕೊಂಡಿದ್ರೆ ಆಯ್ತು ಅಂತೇಳಿ ಇವತ್ತು ರಿಂಗ್ ಲೈಟ್ಗೂ ಹಾಕಿನಿ ಮೊಬೈಲ್. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ ಅಂತ. ಇವತ್ತು ನಿಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರಾಗಿ ಅಂಬ್ಲಿ ಮಾಡಿ ತೋರ್ಸಾತ್ತೀನಿ. ಇನ್ನೊಂದೇನಂದ್ರೆ ಈಗ ಬ್ಯಾಸ್ಗೆ ಒಂದು ಬಂತು, ಆದಷ್ಟು ತಂಪಾಗಿರೋ ಆಹಾರ ಸೇವಿಸೋದು ಭಾಳ ಮುಖ್ಯ ಆಗ್ತೈತಿ. ಚಪಾತಿ ಅದೆಲ್ಲ ಭಾಳ ಈಟಲ್ಲ, ಹಂಗಾಗಿ ರಾಗಿ ಜೋಳ ಬಳಸೋದು ಒಳ್ಳೆಯದು. ಹಂಗಾಗಿ ನಾನು ಇವತ್ತು ರಾಗಿ ಅಂಬ್ಲಿ ಮಾಡಿ ತೋರ್ಸಾತ್ತೀನಿ. ಯಾವ ರೀತಿ ಮಾಡೋದಂತ ಕಂಪ್ಲೀಟಾಗಿ ತೋರ್ಸಕ್ಕಿದ್ದೀನಿ, ಸ್ಕಿಪ್ ಮಾಡಬೇಡ್ರಿ, ಓಕೆ? ಬರ್ರಿ. ಇನ್ನೊಂದೇನಂದ್ರೆ
ಅದು ಇವು ಇದು ಅಲ್ಲ, ಸ್ವೀಟ್ ಕಾರ್ನ್ ಅಲ್ಲ, ನಿನ್ನೆ ತಗೊಂಡಿದ್ದು ಸ್ವೀಟ್ ಕಾರ್ನ್ ಬೇರೆ, ಗೊಂಜಾಳ ಬೇರೆನಾ? ಅಯ್ಯ ಅಲ್ಲ ರೀ, ಮೆಕ್ಕೆಜೋಳ ಅಂತಾರಲ್ಲ, ಎರಡ್ ತರ ಬರ್ತಾವಂತಲ್ಲ. ಹಾ ಅಲ್ಲ, ನೀ ಈಗ ಕುದಿಸಿದ ತರ್ತಿಲ್ಲ, ಅದು ಬೇರೆ ಅಂತ. ಇನ್ನೊಂದು ಏನಾಗಿತ್ತು ಗೊತ್ತಾ? ಮಿರಾಕಲ್ ಬಾಯಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಹಸ್ಬೆಂಡ್ ಹಳ್ಳಿ ಕಡೆ ಹೋದಾಗ ಅಲ್ಲಿ ಹೊಲದಲ್ಲಿ ಕೊಟ್ಟು ಕಳ್ಸ್ಯಾರ ನೋಡ್ರಿ, ಎಷ್ಟು ಕೊಟ್ಟು ಕಟ್ ಕಳ್ಸ್ಯಾರ. ಮತ್ತೆ ಬದ್ನಿಕಾಯಿನೂ ಕಳ್ಸ್ಯಾರ. ಒಂಥರ ಹೇಳ್ಕೊಂಡು ಖುಷಿ ಅನಿಸ್ತೈತಿ. ಅವ್ರೇನು ಕೇಳೋದಿಲ್ಲ ಬಾಯ್ ಬಿಟ್ಟ, ಆದ್ರೂ ತಗೊಂಡು ಹೋಗ್ರಿ ಸರ್ ಅಂತ ಕೊಟ್ಟು ಕಳ್ಸ್ಯಾರ. ಇಷ್ಟು ಸ್ವೀಟ್ ಕಾರ್ನ್ ಕಳ್ಸ್ಯಾರ. ಆಮೇಲೆ ಬದ್ನಿಕಾಯಿ ಮತ್ತೆ ನುಗ್ಗಿಕಾಯಿ ನುಗ್ಗಿಕಾಯಿ ಬದ್ನಿಕಾಯಿ ಮತ್ತೆ ಸ್ವೀಟ್ ಕಾರ್ನ್ ಕಳ್ಸ್ಯಾರ. ಇದ್ರಾಗ ನನಗೆ ಡಿಫ್ರೆಂಟ್ ಅಂತ ಅನಿಸ್ತಿದ್ದು, ಹಂಗಾಗಿ ಇದೊಂದು ತೆಗೆದು ತೋರ್ಸಾತೀನಿ ನೋಡ್ರಿ. ಒಂದ್ರಾಗ ಮೂರು ಬೇಬಿ ಕಾರ್ನ್ ಅದಾವ. ಏ ಅದೇ ತೋರ್ಸಕಿದ್ದೀನಿ, ಬಾಯ್ಲೆ.
ನೋಡಾತನ್ ಮಾಡ.
ಬಾಯ್ಲೆ ನೋಡಿ ನೀವು. ಇದು ಏನ್ ಮಾಡೋದು ಗೊತ್ತಾ? ಇನ್ನ ಬೆಳಕತ್ತಿರಿ, ಇದು ಈಗ ಕಿತ್ ಕಳ್ಸ್ಯಾರ ಅವ್ರು.
ಬೇಬಿ ಕಾರ್ನ್ ಅದ.
ಇದು ಇದು ಮಾಡ್ತಾರೆ ಮಂಚೂರಿ.
ಬಜ್ಜಿ ಏನ್ ಮಾಡ್ತಿ?
ಅದೇ ಅದೇ ನೋಡಿ, ಇಲ್ಲಿ ಒಂದ್ರೊಳಗ ಮೂರ್ ಅದಾವ ಬೇಬಿ ಕಾರ್ನ್. ನೋಡ್ರಿ ಇಲ್ಲಿ ಎಷ್ಟು ಸಣ್ಣದೈತೆ.
ಈ ರೆಸಿಪಿ ಮಾಡೋಕೆ ನಾನು ಸಾಧ್ಯ ಆದ್ರೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ, ಹೆಂಗೆ ಮಾಡೋದು ಬೇಬಿ ಕಾರ್ನ ಮಂಚೂರಿ ಅಂತೇಳಿ. ನನಗೆ ಫಸ್ಟ್ ಟೈಮ್ ಸಿಕ್ಕಾವು ಬೇಬಿ ಕಾರ್ನ, ಯಾಕಂದ್ರೆ ಎಷ್ಟು ದಿನ ನನಗೆ ಸಿಕ್ಕಿರಲಿಲ್ಲ. ಸೊ ಈಗಂತೂ ಸಿಕ್ಕೈತಿ. ಸಂಡೇ ಟ್ರೈ ಮಾಡ್ತೀನಿ, ಟ್ರೈ ಮಾಡಿ ನಿಮ್ಗೆ ತೋರಿಸ್ತೀನಿ. ಕಾಣಿಸ್ತೈತಿಲ್ಲ ಅನ್ಕೊಂಡಿನಿ ಬೇಬಿ ಕಾರ್ನ ನೋಡ್ರಿ. ಓಕೆ ಫ್ರೆಂಡ್ಸ್, ನಾನು ಯಾಕೆ ವ್ಲಾಗ್ ಮಾಡಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ. ಅಲ್ಲಿಂದ ಏನೋ ಒಂದು ಟೀಸ್ ಮಾಡ್ತಾರ, ಒಂದು ಎಡಿಟಿಂಗ್ ಮಾಡಕ್ಕೆ ಹೆಲ್ಪ್ ಮಾಡಲ್ಲ, ಥಂಬ್ನೇಲ್ ಕ್ರಿಯೇಟ್ ಮಾಡಕ್ಕೆ ಹೆಲ್ಪ್ ಮಾಡಲ್ಲ, ಒಂದು ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡು ಬಂದು ವ್ಲಾಗ್ ಮಾಡಿಕೊಡಲ್ಲ. ಆದ್ರೂ ಅಲ್ಲಿ ನಿಂತು ಟೀಸ್ ಮಾಡೋದಂತ ಬಿಡಲ್ಲ ನೋಡ್ರಿ.
ಫ್ರೆಂಡ್ಸ್, ನಾನು ಭಾಳ ದಿನ ಆಯ್ತು ಹಸ್ಬೆಂಡ್ ಜೊತೆ ಈ ರೀತಿ ವಿಡಿಯೋ ಮಾಡಿ, ಹಂಗಾಗಿ ನ್ಯಾಚುರಲ್ ಆಗಿ ಹಾಕಿನಿ ಕೆಲವೊಂದು. ಇದಿಷ್ಟು ಬದನೆಕಾಯಿ ಮತ್ತು ನುಗ್ಗೆಕಾಯಿ, ಕ್ಯಾಪ್ಸಿಕಮ್ ಮತ್ತು ಹಸಿ ಶೇಂಗಾ ಹಸಿ ಶೇಂಗಾ ಕೊಟ್ಟು ಕಳಿಸಿದ್ರು. ಅದು ಸುಟ್ಟು ಅಥವಾ ಕುದಿಸ್ಕೊಂಡು ತಿಂದು ಮಸ್ತ್ ಇರ್ತೈತಿ. ಇನ್ನು ಸ್ವೀಟ್ ಕಾರ್ನ್ ಯಾರಿಗೆಲ್ಲ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸ್ವೀಟ್ ಕಾರ್ನ್ ಮಂಚೂರಿ ಅಂದ್ರೆ ಪಂಚಪ್ರಾಣ ನನಗೆ. ಸೊ ಇವತ್ತು ಮಾಡು ಅಂತ ಹೇಳಿದರು. ಸೊ ನೋಡ್ತೀನಿ, ಮಾಡಿದ್ರೆ ನಾನು ನಿಮ್ಗೆ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಅಂತ, ಇಲ್ಲಾಂದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ. ಭಾಳ ದಿನ ಆಯ್ತಲ್ಲ ನಾನು ವಿಡಿಯೋ ಮಾಡಿ, ಹಂಗಾಗಿ ಏನೋ ಒಂಥರ ಏನೋ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಏನೋ ಒಂದು ಫೀಲ್ ಬರತೈತಿ. ಆಮೇಲೆ ಇಲ್ಲಿ ರಾಗಿ ಅಂಬ್ಲಿ ಮಾಡೋಕೆ ತೋರ್ಸಾತೀನಿ ನೋಡಿರಿ. ಎರಡು ಸಣ್ಣ ಬೌಲಷ್ಟು ರಾಗಿ ಹಿಟ್ಟು ಹಾಕ್ಕೊಂಡೀನಿ. ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಿ ಅಷ್ಟು ನೋಡಿಕೊಂಡು ಮಾಡ್ಕೊರಿ. ನಾನಿಲ್ಲಿ ಸುಮಾರು ಒಂದು ಈ ಆರರಿಂದ ಎಂಟು ಜನ ಇಷ್ಟು ಹಿಟ್ಟಿನೊಳಗೆ ರಾಗಿ ಅಂಬ್ಲಿ ಕುಡಿಬೋದು. ಎಂಟು ಜನಕ್ಕೆ ಆರಾಮಾಗಿ ಆಗ್ತೈತಿ. ಪುಟ್ ಪುಟ್ಟ ಎರಡು ಬೌಲಷ್ಟು ನಾನು ರಾಗಿ ಹಿಟ್ಟು ಹಾಕ್ಕೊಂಡು ಚೆಂದಾಗ ಕಲ್ಸ್ಕೊಳತ್ತೀನಿ. ನೀರು ಹಾಕಿ ಒಂಚೂರು ಗಂಟು ಇರಬಾರ್ದು. ಆಮೇಲೆ ಫಸ್ಟ್ ಟೈಮ್ ಮಾಡೋರ್ಗೆ ಭಾಳ ಗಟ್ಟಿ ಗಟ್ಟಿ ಆಯಿತು ಅಂತಂದ್ರೆ ಮಜ್ಜಿಗೆ ಜಾಸ್ತಿ ಹಾಕ್ಕೊಂಡು ಕುಡೀರಿ, ಏನೂ ತೊಂದರೆ ಇಲ್ಲ. ಆಮೇಲೆ ಒಂದು ವೇಳೆ ರಾಗಿ ಅಂಬ್ಲಿ ಉಳೀತಂದ್ರೆ ನೀವು ಅದೇ ಹಿಟ್ಟೊಳಗೆ ಅದೇ ಒಂದು ಸರಿ ಒಳಗೆ ನೀವು ಹಿಟ್ಟು ಹಾಕಿ ಮುದ್ದೆನೂ ಮಾಡ್ಕೊಂಡು ತಿನ್ಬೋದು. ಒಟ್ಟು ಕೆಡೋದಿಲ್ಲ ಅಂತಲೇ ಹೇಳ್ಬೋದು. ರಾಗಿ ಅಂಬ್ಲಿ ಮಜ್ಜಿಗೆ ಒಳಗೆ ಕುಡಿದ ಭಾಳ ಚಲೋ ಅನಿಸ್ತೈತಿ ಹಾಲೊಳಗೆ ಕುಡಿಯೋಕ್ಕಿಂತ. ಕೆಲವೊಬ್ಬರು ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕುಡಿತಾರೆ, ಇನ್ನು ಕೆಲವೊಬ್ಬರು ಈ ರೀತಿ ಮಾಡ್ಕೊಂಡು ಕುಡಿತಾರೆ. ಇದೇ ಚಲೋ, ಇದೇ ಬೆಟರ್ ಅನಿಸ್ತೈತಿ ಬ್ಯಾಸ್ಗೆ ಒಳಗೆ. ನಾನಿಲ್ಲಿ ನೋಡ್ಬೋದು, ಈ ಗ್ಲಾಸಿಂದ ಎರಡೂವರೆ ಗ್ಲಾಸಷ್ಟು ನೀರು ಹಾಕೀನಿ. ಹಾಕಿ ಇದು ಒಂದು ಸ್ವಲ್ಪ ಬಬಲ್ಸ್ ಬರುವವರೆಗೂ, ಅಂದ್ರೆ ಒಂದು ಸ್ವಲ್ಪ ಕುದಿ ಬರುವವರೆಗೂ ಕುದಿಸ್ಬೇಕು. ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕೋರಿ. ಜಾಸ್ತಿ ಆದ್ರೂ ತೊಂದರೆ ಇಲ್ಲ, ಯಾಕಂದರೆ ಮಜ್ಜಿಗೆ ನಾವು ಮಿಕ್ಸ್ ಮಾಡ್ತೀವಲ್ಲ. ಆಮೇಲೆ ಇಲ್ಲಿ ನಾನು ಕಲಸಿಟ್ಟಿರೋ ರಾಗಿ ಹಿಟ್ಟನ್ನು ಹಾಕೊಳತ್ತೀನಿ. ನೀವು ಹೊಸಬ್ರು ಮಾಡ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೊಳಂಗೆ ಇಲ್ಲಿ ತೋರ್ಸಾತ್ತೀನಿ. ನಾನು ನೀರು ಸ್ವಲ್ಪ ಕುದಿ ಬಂದ್ಮ್ಯಾಗ ರಾಗಿ ಹಿಟ್ಟು ಹಾಕಿ ಚೆಂದಾಗ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಒಂಚೂರು ಕೈ ಬಿಡ್ಲಾರಂಗೆ ಮಿಕ್ಸ್ ಮಾಡಬೇಕು.
ಇದು ಮುಂಚೆ ಎಲ್ಲ ಉತ್ತರ ಕರ್ನಾಟಕದೊಳಗೆ ಭಾಳ ಫೇಮಸ್ ಇತ್ತು. ಈಗ ಎಲ್ಲ ಕಡೆ ಬೆಂಗಳೂರು ಆ ಕಡೆ ಎಲ್ಲ ಇದೊಂದು ಬಿಸ್ನೆಸ್ ಆಗಿ ಮಾಡಾತ್ತಾರ ಲೇಡೀಸೆಲ್ಲ. ಈಗ ಬ್ಯಾಸ್ಗೆ ಶುರು ಆಯ್ತಲ್ಲ, ಇದೊಂದು ವಾಕಿಂಗ್ ಹೋಗಿ ಬರೋರಾಗಿರಲಿ, ಆಫೀಸ್ಗೆ ಹೋಗೋರಾಗಿರಲಿ, ಆರಾಮಾಗಿ ಕುಡ್ದು ಹೋಗುವಂಗೆ ಒಂದು ವ್ಯವಸ್ಥೆನೂ ಆಗೈತಿ. ಬೆಂಗಳೂರು ಸೈಡೆಲ್ಲ ಜಾಸ್ತಿ ಜನ ಮಾಡಾತ್ತಾರ ಮಹಿಳೆಯರಿದು. ಒಳ್ಳೇದು ಕೆಲಸ, ಏನು ತಪ್ಪೇನು ಇಲ್ಲ. ನಿಯತ್ತಾಗಿ ದುಡ್ಕೊಂಡು ತಿಂದರೆ ಯಾವ ಕೆಲಸ ಆದ್ರೇನು ಅಲ್ರಿ. ಸೊ ಇದನ್ನು ಕೂಡ ನಮ್ಮ ಕೆಲ್ಸಕ್ಕೆ ಬರ್ತೈತೆ ಅನ್ನೋಕ್ಕೆ ಕಾರಣ ನೋಡಿರಿ, ನೀವು ಬೇಕಾದ್ರೆ ಸರ್ಚ್ ಮಾಡಿರಿ, ಫೇಸ್ಬುಕ್ ಒಳಗೆ ಬರ್ತಾವೆ. ಎಷ್ಟೋ ಜನ ಹೆಣ್ಮಕ್ಳು ಎಜುಕೇಟೆಡ್ ಆಗಿ ಒಂದು ಗ್ರ್ಯಾಜುಯೇಷನ್ ಮುಗಿಸ್ದವ್ರು ಕೂಡ ಈ ಒಂದು ಬಿಸ್ನೆಸ್ ಮಾಡತ್ತಾರ ರಾಗಿ ಅಂಬ್ಲಿ. ಅದನ್ನು ನನಗೆ ನೋಡಿ ಭಾಳ ಖುಷಿ ಅನ್ನಿಸ್ತು. ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ. ಇದು ಒಂದು ಸ್ವಲ್ಪ ಕುದಿಯಾಕೆ ಬಿಟ್ಟೀನಿ ರಾಗಿ ಅಂಬ್ಲಿ. ಅದ್ರ ಜೊತೆಗೆ ನಿಮ್ಮ ಜೊತೆಗೆ ಸ್ವಲ್ಪ ಮಾತಾಡ್ಕೊಂತ ನಾನು ರಾಗಿ ಅಂಬ್ಲಿನೂ ಮಾಡೋದು ಮುಗೀತು. ಆದ್ರೆ ಇನ್ನೊಂದು ಸ್ವಲ್ಪ ಕುದೀಲಿ ಅಂತೇಳಿ ಬಿಟ್ಟೀನಿ. ನಾನು ಇದ್ರ ಜೊತೆಗೆ ಸಣ್ಣದಾಗಿ ಉಳ್ಳಾಗಡ್ಡಿ ಮತ್ತು ಸಣ್ಣದಾಗಿ ಕೊತ್ತಂಬರಿ ಕಟ್ ಮಾಡಿಟ್ಟೀನಿ. ಹಂಗೆ ಮನ್ಯಾಗ ಮಾಡಿಟ್ಟಿರೋ ಜೀರಿಗೆ ಪುಡಿ. ನಿಮ್ಗೆ ಉಳ್ಳಾಗಡ್ಡಿ ಅದೆಲ್ಲ ಬೇಡ, ಬೆಳ್ಳುಳ್ಳಿ ಬೇಡ ಅಂದ್ರೆ ಪ್ಲೇನಾಗಿ ಮಾಡ್ಕೊಂಡು ಕುಡೀರಿ, ಅದನ್ನು ಚಲೋ ಇರ್ತೈತಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕುದಿಯಾತೈತಿ ರಾಗಿ ಅಂಬ್ಲಿ, ಕಂಪ್ಲೀಟಾಗಿ ರೆಡಿ ಆಗೈತಿ. ಇದು ತಣ್ಣಗಾಗಕ್ಕೆ ಬಿಟ್ಬಿಡೋಣಂತ. ನಾನು ಆಗಲೇ ಹೇಳತ್ತಿದ್ನಲ್ಲ, ಗ್ರ್ಯಾಜುಯೇಷನ್ ಮುಗ್ದೋ ಮುಗಿಸ್ದವ್ರು ಈ ರಾಗಿ ಅಂಬ್ಲಿ ಬಿಸ್ನೆಸ್ ಮಾಡತ್ತಾರ ಬೆಂಗಳೂರಿನ್ಯಾಗ ಅಂತೇಳಿ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಕಲ್ತೀವಿ ನಾವು, ನೌಕರಿನೇ ತೊಗೊಳ್ಬೇಕು ಅಂತ ಏನಿಲ್ಲ. ಯಾವುದೋ ಒಂದು ಟ್ಯಾಲೆಂಟು ಅಥವಾ ನಿಮ್ಮಲ್ಲಿ ಹಿಡನ್ ಟ್ಯಾಲೆಂಟ್ ಅಂತ ಇರ್ತೈತಲ್ಲ, ಅದು ಹೊರಗೆ ಹಾಕ್ರಿ. ನಿಮ್ಮ ಜೀವನಕ್ಕೆ ಅದು ದಾರಿ ಆಗ್ತೈತಂದ್ರೆ ನೀವು ಒಳ್ಳೆ ದಾರಿಯಾಗ ನಡೆದು ತೋರಿಸ್ರಿ ಅಷ್ಟನ. ಇಲ್ಲಿ ತಣ್ಣಗಾದ್ಮ್ಯಾಗ ನಾನು ಇದಕ್ಕೆ ಮಜ್ಜಿಗೆ ಹಾಕೊಳತ್ತೀನಿ. ಒಂದು ಸ್ವಲ್ಪ ತಿಳಿ ಮಜ್ಜಿಗೆ ಮಾಡಿಡಬೇಕು. ನೀವು ಕೈಯಿಂದನ ಮಾಡಿರಿ ಅಥವಾ ಮಿಕ್ಸಿಗೆ ಹಾಕೊಂಡು ಇಟ್ಕೋರಿ ಮಜ್ಜಿಗೆ ಮಾಡಿಕೊಂಡು. ಇವಾಗ ಈಗ ನಾನು ಏನು ಮಾಡೀನಲ್ಲ ರಾಗಿ ಹಿಟ್ಟು, ಅದಕ್ಕೆ ಈ ಮಜ್ಜಿಗೆ ಮಿಕ್ಸ್ ಮಾಡೀನಿ. ಚಂದಾಗ ತಿಳಿ ಇರಬೇಕು ಅಂಬ್ಲಿ, ಎಷ್ಟು ತಿಳಿ ಇರ್ತೈತಲ್ಲ ಅಷ್ಟು ರುಚಿ ಕೊಡ್ತೈತಿ. ನಾನೀಗ ಮನ್ಯಾಗ ಮಾಡಿರೋ ಜೀರಿಗೆ ಪುಡಿ ಹಾಕೊಳತ್ತೀನಿ. ಜೀರಿಗೆ ಹಾಕೋಬಹುದು, ಬಟ್ ಬಾಯಾಗ ಸಿಗ್ತಾವ ಅಷ್ಟು ಚಲೋ ಅನ್ಸಲ್ಲ. ಪುಡಿ ಹಾಕಿದ್ರೆ ಎಲ್ಲ ಕಡೆನೂ ಮಿಕ್ಸ್ ಆಗಿಬಿಡ್ತೈತಿ, ಫ್ಲೇವರ್ ಮಸ್ತ್ ಕೊಡ್ತೈತಿ ಅಂತೇಳಿ ಅಷ್ಟ. ಈಗ ನಾನು ಜೀರಿಗೆ ಪುಡಿ ಎಲ್ಲ ಕಲಸಿದ್ಮ್ಯಾಗ ಬೆಳ್ಳುಳ್ಳಿ ಹಾಕೊಳತ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಏನೇನು ನಾನು ರೆಡಿ ಮಾಡಿಟ್ಟಿನಿ ಅದೆಲ್ಲನೂ ಹಾಕೊಳತ್ತೀನಿ. ಬೆಳ್ಳುಳ್ಳಿ ದಾ ಫುಲ್ಲು ಪೇಸ್ಟ್ ಥರ ಹಾಕಬೇಡ್ರಿ, ಇದೇ ಥರ ಇರಲಿ. ಆಮೇಲೆ ಫ್ಲೇವರ್ಗೋಸ್ಕರ ಹಾಕೋದು ಇದು ಅಷ್ಟ, ಮಸ್ತ್ ಫ್ಲೇವರ್ ಕೊಡ್ತೈತಿ. ಆಮೇಲೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ, ಹಸ್ಬೆಂಡ್ ಏನಾರು ತೊಗೊಂಡು ಹೋಗ್ತೀನಿ ಅಂದ್ರೆ ಅಂದ್ರೆ ಲಂಚ್ ಬಾಕ್ಸ್, ಯಾಕಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ, ಭಾಳ ಇಷ್ಟಪಟ್ಟು ಅಪ್ರಿಷಿಯೇಟ್ ಮಾಡ್ತಾರೆ, ಮಸ್ತ್ ಮಾಡ್ಯಾರ ಅಡ್ಗೆ ಅಂತೇಳಿ. ಏನೋ ಗೊತ್ತಿಲ್ಲ, ಚಲೋ ಆಗ್ಯದ ಅಂತ ಹೇಳ್ತಾರೆ. ಹಂಗಾಗಿ ಎಲ್ಲರಿಗೂ ಕೊಟ್ಟು ಕಳಿಸಿರ್ತೀನಿ ನಾನು. ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ರಾಗಿ ಅಂಬ್ಲಿ ರೆಡಿ ಆಯಿತು. ನಿಮ್ಗೆ ಇನ್ನೂ ತಿಳಿಬೇಕಂದ್ರೆ ನೀವು ಇನ್ನೂ ಮಜ್ಜಿಗೆ ಆ್ಯಡ್ ಮಾಡ್ಕೋಬೋದು.
ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ನನಗೆ ರಾಗಿ ಅಂಬಲಿ ರೆಡಿ ಆಯ್ತು. ಈಗ ಈಗ ಒಂದು ಸರ್ವಿಂಗ್ ಒಂದು ಗ್ಲಾಸ್ಗೆ ಹಾಕಿ ತೋರ್ಸಾತ್ತೀನಿ ನೋಡಿರಿ. ನಾವು ಅಡುಗೆ ಎಷ್ಟು ಪ್ರೀತಿಯಿಂದ ಮಾಡ್ತೀವಿ ಅಷ್ಟು ರುಚಿ ಆಗ್ತೈತಿ. ಅಡುಗೆ ಮಾಡಿದ್ಮ್ಯಾಗ ನಾವು ಗಾರ್ನಿಷಿಂಗ್ ಯಾವ ರೀತಿ ಮಾಡ್ತೀವಲ್ಲ ಅದ್ರ ಮ್ಯಾಗೂ ಡಿಪೆಂಡ್ ಆಗಿರ್ತೈತಿ, ನೋಡೋರಿಗೆ ಖುಷಿ ಅನಿಸ್ತೈತಿ. ಸೊ ಅಡುಗೆ ಒಂದು ಕಡೆ ರುಚಿಯಾಗಿತ್ತು ಅಂದ್ರೆ ಮೇಲ್ಗಡೆ ಗಾರ್ನಿಷ್ ನೋಡೋರು ಭಾಳ ಜನ ಇರ್ತಾರೆ, ನಾವು ಯಾವ ರೀತಿ ಡೆಕೋರೇಟ್ ಮಾಡೀವಿ ಅಂತೇಳಿ. ಸೊ ಹಂಗಾಗಿ ನಾನು ಜಸ್ಟ್ ಆಗ ನಿಮ್ಗೆ ತೋರಿಸ್ಬೇಕಂತೇಳಿ ಇಲ್ಲಿ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಮ್ಯಾಗ ಗಾರ್ನಿಷ್ ಮಾಡಿದೆ. ಈಗ ಒಂದು ಕಿಟ್ಲಿಗೆ ಹಸ್ಬೆಂಡಿಗೆ ಒಯ್ಲಿಕ್ಕೆ ಆಫೀಸ್ಗೆ ಒಯ್ಲಿಕ್ಕೆ ಅಂತೇಳಿ ಹಾಕಿಡಾತ್ತೀನಿ.
ಫ್ರೆಂಡ್ಸ್, ಒಬ್ಬೊಬ್ಬಳೇ ಮ ಒಬ್ಬೊಬ್ಬಳೇ ಯಾವ ಮಜ್ಜಿಗೆ ಇದು?
ಮಜ್ಜಿಗೆ ಎಲ್ಲ ಫೈನಲಿ ರಾಗಿ ಅಂಬ್ಲಿ ರೆಡಿ ಆಯಿತು ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಒಬ್ಬೊಬ್ಬಳೇ ಮಾಡ್ಕೊಂಡು ಕುಡಿತಾವ್ರೆ.
ಮಸ್ತಾಗೈತಿ ರಾಗಿ ಅಂಬ್ಲಿ ನಿಜವಾಗ್ಲೂ. ಈ ಬೆಳ್ಳುಳ್ಳಿ kebab one more one more ಅಂತಾರಲ್ಲ, ಹಂಗೆ ನಾವು ಬೆಳ್ಳುಳ್ಳಿ ಹಾಕಿ ಅಂಬ್ಲಿ ಮಾಡೀವಿ ರಾಗಿ ಅಂಬ್ಲಿ. ಇದು ಕುಡಿದ್ರ ಅಂದ್ರೂ ನೀವು ಮೋರ್ ಮೋರ್ ಅಂತಲೇ ಇರ್ತೀರಿ, ಅಷ್ಟು ಮಸ್ತಾಗೈತಿ. ನೀವು ಟ್ರೈ ಮಾಡಿರಿ, ಹೆಂಗೆ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಶೇರ್ ಮಾಡಿ ನಿಮ್ಮ ಜೊತೆಗೆ. ಈಗ ರಾಗಿ ಅಂಬ್ಲಿ ಕುಡಿಬೇಕು.
ಅಂದ್ರ ಏನಾರು ಮಾತಾಡಿ.
ಇವತ್ತು ಅವ್ರಿಗೆ ಲಂಚ್ ಬಾಕ್ಸ್ ನಾನು ರಾಗಿ ಅಂಬ್ಲಿನೇ ಕಟ್ಟೀನಿ. ಚಪಾತಿ ರೊಟ್ಟಿ ಈ ಬ್ಯಾಸ್ಗ್ಯಾಗಂತೂ ತಿನ್ನೋಕ್ಕಾಗೋದಿಲ್ಲ, ಹಂಗಾಗಿ ಮಸ್ತ್ ಒಂದು ದೊಡ್ಡ ಕಿಟ್ಲಿ ಅಷ್ಟು ರಾಗಿ ಅಂಬ್ಲಿ ಕಟ್ಟೀನಿ. ಯಾಕಂದ್ರೆ ಅವ್ರ ಕೊಲೀಗ್ಸೂ ಇರ್ತಾರಲ್ಲ, ಹಂಗಾಗಿ ಕುಡೀಲಿ ಅಂತೇಳಿ. ಇನ್ನು ಭಾಳ ದಿನ ಆಗಿತ್ತು ಸ್ಯಾಂಡ್ವಿಚ್ ತಿಂದು, ಹಂಗಾಗಿ ಸ್ಯಾಂಡ್ವಿಚ್ ಮಾಡು ಒಂದೆರಡು ಪೀಸ್ ಅಂತ ಹೇಳಿದ್ರು. ಸ್ಯಾಂಡ್ವಿಚ್ಗೂ ಎಲ್ಲ ರೆಡಿ ಮಾಡಿಟ್ಟೀನಿ, ಈಗೇನಿಲ್ಲ ಫಿಲ್ ಮಾಡಿ ಕೊಡಬೇಕು ನೋಡಿರಿ. ಸ್ಯಾಂಡ್ವಿಚ್ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟೀನಿ, ಒಂದು ನಾಲ್ಕು ಬ್ರೆಡ್ಡಿಗೆ ಆಗೋಷ್ಟು ಮಾಡಿಟ್ಟೀನಿ. ಇದು ಸ್ಯಾಂಡ್ವಿಚ್ ರೆಸಿಪಿ ಅಂತೂ ಭಾಳ ಸಲ ಶೇರ್ ಮಾಡೀನಿ, ಹಂಗಾಗಿ ಇದು ಸ್ಕಿಪ್ ಮಾಡಿದೆ ನಾನು, ಶೇರ್ ಮಾಡಲಿಲ್ಲ ನಿಮ್ಮ ಜೊತೆಗೆ. ಈಗ ಮಸ್ತ್ ಅಂಬ್ಲಿ ಕುಡಿದು ಆಮೇಲೆ ಸಿಗ್ತೀನಿ. ಹೋಮ್ ಟೂರ್ ಮಾಡ್ಬೇಕು ಅನ್ಕೊಳತ್ತೀನಿ ನೋಡು. ನೀ ಸಂಡೇ ಹಸ್ಬೆಂಡ್ ಮನ್ಯಾಗ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಹೋಮ್ ಟೂರ್ ಮಾಡ್ತೀನಿ. ಆಮೇಲೆ ಕಿಚನ್ ಫಸ್ಟ್ ಕಿಚನ್ ಟೂರ್ ಮಾಡಿ ಆಮೇಲೆ ಹೋಮ್ ಟೂರ್ ಮಾಡ್ತೀನಿ. ಕಿಚನ್ ಆರ್ಗನೈಸ್ನು ಮಾಡೀನಿ ನಾನು, ಬಟ್ ಅದು ಏನಂದ್ರೆ ನಿಮ್ಗೆ ನೆಕ್ಸ್ಟ್ ಬರ್ತೈತಿ ವಿಡಿಯೋ ಅದು. ಫ್ರೆಂಡ್ಸ್, ಇವತ್ತಿನ Funny talks ಜೊತೆಗೆ ರಾಗಿ ಅಂಬ್ಲಿ ರೆಸಿಪಿ ಹೆಂಗಿತ್ತಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಭಾಳ ದಿನ ಆಯ್ತಲ್ಲ ವಿಡಿಯೋ ಮಾಡಿ, ಹಂಗಾಗಿ ನನಗೆ ಅಷ್ಟು ಕಂಫರ್ಟೇಬಲ್ ಆಗವಲ್ದು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.